ಮತಗಟ್ಟೆಗಳತ್ತ ಪ್ರಯಾಣ ಬೆಳೆಸುತ್ತಿರುವ ಚುನಾವಣಾ ಸಿಬ್ಬಂದಿಗಳು. ಕೋಲಾರ ಲೋಕಸಭಾ ಕ್ಷೇತ್ರದ ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಒಟ್ಟು ಇನ್ನೂರ ಎಂಬತ್ನಾಲ್ಕು ಮತಗಟ್ಟೆ ಕೇಂದ್ರಗಳ ಸ್ಥಾಪನೆ ಹಿನ್ನೆಲೆ ಸೂಕ್ಷ್ಮ ಎಪ್ಪತ್ತೇಳು, ಅತಿ ಸೂಕ್ಷ್ಮ ಒಂಬತ್ತು ಮತಗಟ್ಟೆಗಳಾಗಿ ಗುರುತಿಸಲಾಗಿದೆ. ತಾಲೂಕಿನಲ್ಲಿ ಒಟ್ಟು ಎರಡು ಲಕ್ಷದ ಇಪ್ಪತ್ತು ಸಾವಿರ ಮತದಾರರಿದ್ದು, ಒಂದು ಲಕ್ಷದ ಎಂಟು ಸಾವಿರ ಪುರುಷರು, ಒಂದು ಲಕ್ಷದ ಹನ್ನೊಂದು ಸಾವಿರ ಮಹಿಳೆಯರು ಹಾಗೂ ಒಂಬತ್ತು ತೃತೀಯ ಲಿಂಗಿಗಳಿದ್ದು, ಒಟ್ಟು ಪೊಲೀಸರು ಐನೂರು ಸಿಬ್ಬಂದಿ, ಮೈಕ್ರೋ ವೀಕ್ಷಕರು ಮುನ್ನೂರ ಐವತ್ತು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ಚುನಾವಣಾ ಸಿಬ್ಬಂದಿ ಸಾವಿರದ ಮುನ್ನೂರ ಐವತ್ತು, ಸೆಕ್ಟರ್ ಅಧಿಕಾರಿಗಳು ಇಪ್ಪತ್ತೆಂಟು, ಕಂದಾಯ ಇಲಾಖಾ ಅಧಿಕಾರಿಗಳು ಇನ್ನೂರು ಸಿಬ್ಬಂದಿ. ಎಲ್ಲ ಮತಗಟ್ಟೆಗಳಲ್ಲಿ ಅಂಗವಿಕಲರಿಗೆ ವಿಶೇಷ ಸೌಲಭ್ಯ ಹಾಗೂ ವೀಲ್ ಚೇರ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೂಕ್ಷ್ಮ, ಅತಿ ಸೂಕ್ಷ್ಮ ಮತಗಟ್ಟೆಗಳ ಬಳಿ ಮುಂಜಾಗ್ರತೆಯಿಂದ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಇನ್ನು ತಾಲೂಕಿನಾದ್ಯಂತ ಎಲ್ಲ ಮತಗಟ್ಟೆಗಳ ಬಳಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಲ್ಲಿದೆ.
ಏ, ನಮ್ಗೆಲ್ಲ ಮಾಡ್ಬೇಡ್ರಪ್ಪ. ನೀವೇ ಆ ನಮ್ನೆ ತೆಗೀರಿ ನೀವು. ಆಯ್ತು ಬಿಡು.